ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Lalitya. Welcome to B R Kitchen. So ನಾವು ಇವತ್ತು ಆರ್ ಆರ್ ನಗರಲ್ಲಿ ಚೈತ್ರ ಅವ್ರ ಮನೆಗೆ ಬಂದಿದ್ದೀವಿ. ಇವತ್ತು ಅವ್ರು ನಮಗೋಸ್ಕರ ಯಾವ ಥರ ವೆರೈಟೀಸ್ನ ಮಾಡ್ತಾರೆ ಅಂತ ನೋಡೋಣ ಬನ್ನಿ. ಹಾಯ್ ಚೈತ್ರ ಅವರೇ.
Hello, hi.
So ಇವತ್ತು ನಮ್ಮ ಬಿ ಆರ್ ಕಿಚನ್ಗೋಸ್ಕರ ನೀವು ಯಾವ ಥರ ವೆರೈಟೀಸ್ನ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ನಮ್ಮನೆ ಸ್ಪೆಷಲ್ ಶಾವಿಗೆ ಪಾಯಸ ಮಾಡೋಣ ಅಂತಿದ್ದೀನಿ.
ಓಕೆ, ಸೊ ಸ್ವೀಟ್ ಇವತ್ತು ನಮಗೋಸ್ಕರ ಮಾಡ್ಕೊಡ್ತಾ ಇದ್ದೀರಾ.
ಎಸ್ ಎಸ್.
ಓಕೆ, ಸೊ ನಮಗೋಸ್ಕರ ಇವರು ಶಾವಿಗೆ ಪಾಯಸ ಮಾಡೋಕೆ ರೆಡಿ ಇದ್ದಾರೆ. ಸೊ ಇನ್ಯಾಕೆ ತಡ ಮಾಡೋಣ, ಬನ್ನಿ ನೋಡೋಣ. ಸೊ ಇವತ್ತು ನಮಗೋಸ್ಕರ ಚೈತ್ರ ಅವರು ಶಾವಿಗೆ ಪಾಯಸ ಮಾಡೋದಕ್ಕೆ ರೆಡಿ ಇದ್ದಾರೆ. ಸೊ ಅದಕ್ಕೆಲ್ಲ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಅವ್ರ ಹತ್ರನೇ ಕೇಳೋಣ ಬನ್ನಿ. ಸೊ ಶಾವಿಗೆ ಪಾಯಸ ಮಾಡೋದಕ್ಕೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅನ್ನೋದನ್ನು ನೀವೇ ಹೇಳಿ ಮ್ಯಾಮ್.
ತುಪ್ಪ ಬೇಕು, shavige ಬೇಕು, ಗೋಡಂಬಿ ದ್ರಾಕ್ಷಿ, ಸಕ್ಕರೆ ಮತ್ತು ಹಾಲು.
ಓಕೆ ಓಕೆ, ಸೊ ಎಲ್ಲ ಇಂಗ್ರೀಡಿಯೆಂಟ್ಸ್ ರೆಡಿ ಇದೆ.
ಹ್ಞೂ ಹ್ಞೂ ಎಸ್.
ಸೊ ಶುರು ಮಾಡೋಣ ಅಲ್ಲ? ಓಕೆ, ಸೊ ಮೊದಲು ಏನು ಮಾಡ್ಕೋಬೇಕು ಮ್ಯಾಮ್?
ಫಸ್ಟ್ ಹಾಲು ಕಾಯಿಸೋಣ.
Okay okay
ಈ ಕಡೆ ಗೋಡಂಬಿ ದ್ರಾಕ್ಷಿ ಹುರ್ಕೊಳ್ಳೋಣ. ತ್ರೀ ಸ್ಪೂನ್ಸಷ್ಟು ಆಗುವಷ್ಟು ತುಪ್ಪ,
ಓಕೆ
ಒಂದು ಟೂ ಸ್ಪೂನ್ಸ್ ಗೋಡಂಬಿ, ಟೂ ಸ್ಪೂನ್ಸ್ ದ್ರಾಕ್ಷಿ ಹಾಕ್ಕೊಂಡಿದ್ದೀನಿ.
ಓಕೆ so ಅದನ್ನು
ಇದು ಸ್ವಲ್ಪ ಹುರ್ಕೊಳ್ಳೋಣ, ಅದಾದಮೇಲೆ shavige ಹಾಕೋಣ.
ಓಕೆ, ಸೊ ಮೊದಲಿಗೆ ಗೋಡಂಬಿ ದ್ರಾಕ್ಷಿನ ತುಪ್ಪದಲ್ಲಿ ಹುರ್ಕೊಳ್ತಾ ಇದ್ದೀರಾ.
ಹ್ಞೂ ಎಸ್.
ಓಕೆ
ಇದೊಂದು ಸ್ವಲ್ಪ ಫ್ರೈ ಆದಮೇಲೆ shavige ಹಾಕೊಳ್ಳೋಣ.
ಓಕೆ ಮ್ಯಾಮ್, ನೀವು ಲೆಫ್ಟ್ ಹ್ಯಾಂಡಲ್ಲೇ ಕುಕ್ ಮಾಡೋದಲ್ಲ?
ಹಾಂ, ನಾನು ಬರೆಯೋದೆಲ್ಲ ಲೆಫ್ಟ್ ಹ್ಯಾಂಡೇ, ಸೊ ಎಲ್ಲ ಲೆಫ್ಟೇ ಯೂಶ್ವಲಾಗಿ ಯೂಸ್ ಮಾಡೋದು.
ಸ್ಪೆಷಲಾಗಿ ಕಾಣಿಸುತ್ತೆ ಅದಕ್ಕೆ. ಸೊ ಏನು ಮಾಡ್ಕೊಂಡಿದ್ದೀರಾ ಮ್ಯಾಮ್ ನೀವು?
ನಾನು ಜಿಮ್ ಟ್ರೈನರ್ ಮತ್ತು ಪಿಲಾಟಸ್ ಇನ್ಸ್ಟ್ರಕ್ಟರ್, ಫ್ರೀಲಾನ್ಸಿಂಗ್ ಮಾಡ್ತೀನಿ.
Very nice, very nice. So ಎಷ್ಟು ವರ್ಷದಿಂದ?
ಆಯಿತು, ನಾನು ಒಂದು this is my eighth year, seven ಇಯರ್ಸಿಂದ ಜಿಮ್ ಫೀಲ್ಡಲ್ಲೇ ಇದ್ದೀನಿ.
Okay, ಹಾಂ, ಓಕೆ ಓಕೆ. ಸೊ ಸೆವೆನ್ ಇಯರ್ಸಿಂದ ನೀವು ಜಿಮ್ ಫೀಲ್ಡಲ್ಲಿ ವರ್ಕ್ ಮಾಡ್ತಿದ್ದೀರಾ.
ಯಾ. ಹ್ಞೂ ಹ್ಞೂ
Oh, very nice ma'am. So ನಿಮ್ಮ ಹಾಬೀಸ್ ಎಲ್ಲ?
ಹಾಬೀಸ್ ಅನ್ನೋದು ಲೈಕ್ ಏನಿಲ್ಲ, ಲೈಕ್ ವರ್ಕೌಟ್ ಮಾಡೋದು ಮತ್ತು ಪಿಲಾಟಸ್ ಮಾಡೋದು.
ಹಾಂ,
ಮತ್ತು ನನಗೊಂದು ಹ್ಯಾಬಿಟ್ ಇದೆ, ಎವ್ರಿ ಇಯರ್ ಏನಾದರೂ ಒಂದು ಹೊಸದು ಕಲಿಬೇಕು.
ಓಕೆ.
ಇವಾಗ shavige ಹಾಕ್ಕೊಳ್ಳೋಣ.
ಈಗ ಸೊ ಅದ್ರ ಜೊತೆಗೇ ಆ್ಯಡ್ ಮಾಡ್ತಿದ್ದೀರಲ್ಲ ಅದು?
ಎಸ್ ಎಸ್, ಅದು ಎರಡು ಹುರಿದಾಗಿದೆ, ಸೊ ಅದು ಗೋಲ್ಡನ್ ಬ್ರೌನ್ ಆದಮೇಲೆ shavige ಹಾಕ್ಕೊಬೇಕು.
ಓಕೆ,
ಇದು ಸ್ವಲ್ಪ ಫ್ರೈ ಆಗಲಿ.
ಹ್ಞೂ. ಸೊ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಮಾಡೋದು.
ಹಾಂ ಹಾಂ,
ಓಕೆ, ನೀವು ಹೇಳ್ತಾ ಇದ್ರಿ, ಹೇಳಿ, ಕಂಟಿನ್ಯೂ ಮಾಡಿ ma'am.
ಹಾಂ, ಸೊ ಹಾಬೀಸ್ ಅನ್ನೋದೇನಿಲ್ಲ, ಎವ್ರಿ ಇಯರ್ ಏನಾದರೂ ಒಂದು ಹೊಸದು ಕಲಿಬೇಕು. ಫಿಸಿಕಲ್ ಆ್ಯಕ್ಟಿವಿಟಿ ಅನ್ನೋದು ನಂದು ಒಂದು ರಿಚುವಲ್, ಅದು ಒಂದು ಫೈವ್ ಇಯರ್ಸಿಂದ.
ಓಕೆ, very nice. ಹಾಂ,
ಸೊ ಸರ್ಫಿಂಗ್ ಮಾಡ್ತೀನಿ ಒನ್ಸ್, ಲೈಕ್ ಇಯರ್ಲಿ ಒನ್ಸ್ ಮುಲ್ಕಿಗೆ ಹೋಗ್ತೀನಿ ಸರ್ಫ್ಗೆ, ಅಲ್ಲಿ ಸರ್ಫಿಂಗ್ ಮಾಡ್ತೀನಿ, ಇಲ್ಲಿ ಪಿಲಾಟಿಸ್ ಹೇಳ್ಕೊಡ್ತೀನಿ.
ಓಕೆ, ಹಾಂ,
ಸೊ ಆ ಥರ ಏನಾದರೂ ಒಂದು ಫಿಸಿಕಲ್ ಆ್ಯಕ್ಟಿವಿಟೀಸ್, ಹಾಬೀಸ್ ಅನ್ನೋದು mostly physical activities.
okay okay. So every year ಏನಾದರೂ ಒಂದು ಕ್ರಿಯೇಟಿವ್ ಆಗಿ ಮಾಡ್ತಾನೆ ಇರ್ತೀರಾ?
Yes
Okay okay, very nice. So ಇದು ಗೋಲ್ಡನ್ ಫ್ರೈ ಆಗಬೇಕಾ?
yes, golden ಆಗಬೇಕು.
ಹಾಂ,
ಮತ್ತು ಫ್ರೆಂಡ್ಸ್ ಜೊತೆ ಬೈಕ್ ರೈಡ್ಸಿಗೆ ಹೋಗ್ತೀನಿ, ಮತ್ತು ಹಾರ್ಸ್ ರೈಡಿಂಗ್ ಮುಂಚೆ ಮಾಡ್ತಾಯಿದ್ದೆ.
ಓಕೆ, ಹಾಂ,
ಸೊ ಇವಾಗ ಟಚ್ ತಪ್ಪೋಯ್ತು.
Okay okay.
But horse riding, bike ride bike ರೈಡೆಲ್ಲ ಇವಾಗಲೂ ಮಾಡ್ತೀನಿ. ಎಲ್ಲಾದರೂ ವೆಕೇಷನ್ಸ್ಗೆ ಹೋದಾಗ, I mean bike ರೈಡಲ್ಲಿ ಹೋದಾಗ ನಾನೂ ಓಡಿಸ್ತೀನಿ ಫ್ರೆಂಡ್ಸ್ ಜೊತೆ.
ಹ್ಞೂ, ವೆರಿ ನೈಸ್. ಸೊ ಮೂವೀಸ್ ಎಲ್ಲ ಇಂಟ್ರೆಸ್ಟ್ ಇರುತ್ತೆ, ಫ್ರೀ ಟೈಮಲ್ಲೆಲ್ಲ ಹೋಗ್ತಿರ್ತೀರಾ ಮೂವೀಸ್ಗೆಲ್ಲ?
ತುಂಬ ನೋಡ್ತೀನಿ ಮೂವೀಸು. ಏನೂ ಕೆಲಸ ಇಲ್ಲ ಅಂದರೆ series movies, Netflix and chill ನಂದು ಮನೆಯಲ್ಲಿ ನನ್ನ ನಾಯಿ ಜೊತೆ.
Okay ಓಕೆ ಓಕೆ. ಸೊ ಫ್ರೀ ಟೈಮಲ್ಲಿ ಮೂವೀಸ್ ಹಾಬಿ ಇದೆ.
ಎಸ್
ಸೊ ಇವಾಗ ರೆಡಿ ಇದೆ ಅಲ್ಲ?
ಎಸ್, ಇದು ಗೋಲ್ಡನ್ ಬ್ರೌನ್ ಆಗಿದೆ. ಉರಿ ಕಡಿಮೆ ಮಾಡ್ಕೊಂಡಿದ್ದೀನಿ.
ಓಕೆ ಓಕೆ.
ಹಾಲು ಕಾದಿದೆ. ಸೊ ಅದನ್ನು ಆಫ್ ಮಾಡಿಕೊಂಡು ಹಾಲನ್ನೇ ಇದಕ್ಕೆ ಹಾಕ್ಕೊಳ್ಳೋಣ.
ಹ್ಞೂ, ಓಕೆ. ಎಷ್ಟು ಕ್ವಾಂಟಿಟಿ ಸಾಕಲ್ಲ?
ಹಾಂ, ಸಾಕು.
ಹ್ಞೂ. ಹಾಲು ಎಷ್ಟು ತೊಗೊಂಡಿದ್ದೀರಾ ಮ್ಯಾಮ್?
ಅರ್ಧ ಲೀಟರಷ್ಟು ತೊಗೊಂಡಿದ್ದೀನಿ ಹಾಲು.
ಅರ್ಧ ಲೀಟ್ರಷ್ಟು ಕ್ವಾಂಟಿಟಿಗೆ ಇರುತ್ತೆ ಮ್ಯಾಮ್.
ಹ್ಞೂ, ಎಸ್ ಎಸ್.
ಅರ್ಧ ಲೀಟ್ರ್ ಕ್ವಾಂಟಿಟಿ ತೊಗೊಂಡಿದ್ದೀರಾ. ಓಕೆ.
ಇದೊಂದು ಸ್ವಲ್ಪ ಟೂ ಮಿನಿಟ್ಸ್ ಬಾಯ್ಲ್ ಆಗಲಿ. ಎರಡು ನಿಮಿಷ ಆದಮೇಲೆ ಸಕ್ಕರೆ ಹಾಕೋಣ.
ಸೊ ಮೂವೀಸ್ ಅಂದರೆ ತುಂಬ ಇಷ್ಟ ಅಂತ ಹೇಳಿದ್ರಿ.
ಹೌದು,
ರೀಸೆಂಟಾಗಿ ಯಾವ ಮೂವಿನ ನೋಡಿದ್ದೀರಾ?
ಮ್ಯಾಕ್ಸ್.
ಮ್ಯಾಕ್ಸ್.
ಹಾಂ, ತುಂಬ ಇಷ್ಟ ಆಯ್ತು.
ಓಕೆ, ಹೆಂಗೆ ಅನ್ನಿಸ್ತು ಮೂವಿ ಮ್ಯಾಮ್?
ಸುದೀಪ್ ನನಗೆ ಸಿಕ್ಕಾಪಟ್ಟೆ ಇಷ್ಟ.
ಓಕೆ, ಹಾಂ,
ಸೊ ಸುದೀಪ್ ಅವ್ರು ನನ್ನ favourite hero.
Okay okay
So obviously like ತುಂಬ ಇಷ್ಟ ಆಯಿತು. ಒಂದು ನಿಮಿಷನೂ ನನಗೆ ಬೋರ್ ಆಗಿಲ್ಲ ಎಲ್ಲೂ ಅದು.
ಓಕೆ. ಸೊ ಸದ್ಯಕ್ಕೆ ನಿಮ್ಮ ರೀಸೆಂಟ್ ಮೂವಿ ಬಂದು ಮ್ಯಾಕ್ಸು, ಅದು ನಿಮ್ಮ ಫೇವ್ರೆಟ್ ಹೀರೋ ಸುದೀಪ್ ಅವ್ರದ್ದು. ಓಕೆ.
ಎಸ್ ಎಸ್.
ಸೊ ಹೀರೋಯಿನಲ್ಲೆಲ್ಲ ಯಾರು ನಿಮ್ಗೆ ಇಷ್ಟ ಆಗ್ತಾರೆ?
ಹೀರೋಯಿನ್ ರಾಧಿಕಾ ಪಂಡಿತ್ ಅವ್ರಿಷ್ಟ ಆ್ಯಂಡ್ ರಮ್ಯಾ ಸಿಕ್ಕಾಪಟ್ಟೆ ಇಷ್ಟ.
ಓಕೆ.
ಬಟ್ ಯಾ,
ಆಲ್ಮೋಸ್ಟ್ ಅವ್ರ ಸ್ಟೈಲ್ ಯಾರಿಗೆ ಇಷ್ಟ ಆಗಲ್ಲ ಹೇಳಿ?
ಆ್ಯಕ್ಚುಲಿ
ಹೌದು
ಸ್ಯಾಂಡಲ್ವುಡ್ ಕ್ವೀನ್.
ಹೌದು, ಖಂಡಿತ. ಸೊ ಇದನ್ನ ಸ್ವಲ್ಪ ಹೊತ್ತು ಬಾಯ್ಲ್ ಆಗಬೇಕಲ್ಲ?
ಹಾಂ, ಇನ್ನು ಒನ್ ಮಿನಿಟ್ ಆದಮೇಲೆ ಸಕ್ಕರೆ ಹಾಕೋಣ.
ಓಕೆ. ಸೊ ನಿಮ್ಮ ಲೈಫಲ್ಲಿ ಬೆಸ್ಟ್ ಮೂಮೆಂಟ್ ಅಂದರೆ ನಿಮ್ಮ ಕಾಲೇಜ್ ಡೇಸು ಏನಾದರೂ ಒಂದು ಮೂಮೆಂಟ್ಸ್ ಇದ್ದರೆ ನಮ್ಮ ಹತ್ರ ಹಂಚ್ಕೋಬೋದಲ್ಲ?
ಕಾಲೇಜಿಗೆ ನಾನು ಜಾಸ್ತಿ ಹೋಗೇ ಇಲ್ಲ, ಬಂಕ್ ಮಾಡ್ತಾ ಇದ್ದೆ.
ಅದೇ ನಿಮ್ಗೆ ಬೆಸ್ಟ್ ಅನಿಸ್ತಾ Funny. Okay.
So yeah, best moments ಅನ್ನೋದು ನಂದು ಆ್ಯಕ್ಟಿಂಗ್ ಸ್ಕೂಲ್ ಅಭಿನಯ ತರಂಗದಲ್ಲಿ ಒನ್ ಇಯರ್ ಡಿಪ್ಲೊಮೊ ಕೋರ್ಸ್ ಮಾಡಿದ್ದೆ ಆ್ಯಕ್ಟಿಂಗು.
ಹ್ಞೂ ಓಕೆ
ಸೊ ಅದೊಂದು ಬೆಸ್ಟ್ ಮೂಮೆಂಟ್. ಅದು ಅದೊಂಥರ ಬಿಗ್ ಬಾಸಲ್ಲಿ ಹೆಂಗೆ ತೋರಿಸ್ತಾರೆ, ಬಿಗ್ ಬಾಸ್ ಲೈಫ್ ಆ ಥರ ಇತ್ತು ಒನ್ ಇಯರಲ್ಲಿ ಎಲ್ಲರ ಜೊತೆ.
ಓಕೆ ಹಾಂ.
ಸೊ ಅದು ತುಂಬ like one of the best moment ಅನ್ಬೋದು ಲೈಫಲ್ಲಿ.
ಸೊ ನೀವು ಒನ್ ಇಯರ್ ಅಲ್ಲೇ ಇದ್ದು ಆ ಕೋಚ್?
ಇಲ್ಲ ಇಲ್ಲ, ಒನ್ ಇಯರ್ ಅಲ್ಲಿರಲಿಲ್ಲ, ಲೈಕ್ ಮನೆಗೆ ಬಂದು ಹೋಗೋದು ಆ ಥರ ಇತ್ತು.
ಓಕೆ ಹಾಂ
But one year proper course ಇತ್ತು ಅದು, ಬೀದಿ ನಾಟಕ, ಸ್ಟೇಜ್ ಪ್ರೋಗ್ರಾಮ್ಸ್ ಎಲ್ಲ ಕೊಡೋದು.
ಹಾಂ ಹಾಂ ಓಕೆ.
ಸೊ ಯಾ,
ಸೊ ನೀವು ಬೀದಿ ನಾಟಕ ಆ ಥರದ್ದೆಲ್ಲ ಪರ್ಫಾರ್ಮೆನ್ಸ್ ಮಾಡಿದ್ದೀರಾ?
ಹಾಂ ಹಾಂ ಮಾಡಿದ್ದೀನಿ.
ಓ, ವೆರಿ Nice ma'am.
ಹಾಂ, ಇವಾಗ ಬಾಯ್ಲ್ ಆಗಿದೆ, ಸಕ್ಕರೆ ಹಾಕೋಣ. ಸೊ ಒಂದು ಕಪ್ಪ ಸಕ್ಕರೆ ತೊಗೊಂಡಿದ್ದೀನಿ, ಇದನ್ನು ಫುಲ್ ಇದಕ್ಕೆ ಹಾಕೋಣ.
ಓಕೆ. ಸೊ ಯೂಶ್ವಲಿ ನೀವು ಆವಾಗಲೇ ತೊಗೊಂಡಂಗೆ ಒಂದು ಕಪ್ shavige ಏನು ತೊಗೊಂಡಿದ್ರಿ ಅದೇ same quantity sugar ತೊಗೊಂಡಿದ್ದೀರಾ?
same quantity, yes. ಇದೊಂದು ಫೈವ್ ಮಿನಿಟ್ಸ್ ಬಾಯ್ಲ್ ಆಗಲಿ.
ಹ್ಞೂ ಹ್ಞೂ. ಸೊ ನಿಮ್ಮ ಡ್ರೀಮ್ ಬಾಯ್ ಹೆಂಗಿರ್ಬೇಕಂತ ನಿಮ್ಮ ಆಸೆ ಇದೆ ಮ್ಯಾಮ್?
ಡ್ರೀಮ್ ಆ ಥರ ಎಲ್ಲ ಏನಿಲ್ಲ, ಲೈಕ್ ಆಸೆ ಅನ್ನೋದಿಲ್ಲ.
ಸೊ ಯೂಶ್ವಲಿ ಹೆಣ್ಮಕ್ಳಿಗೆ ಡೆಫಿನೆಟ್ಲಿ ಅನಿಸುತ್ತೆ, ಸೊ ನನ್ನ ಮದುವೆ ಆಗೋ ಹುಡುಗ ಇದೇ ಥರ ಇರಬೇಕು, ಹಿಂಗಿರಬೇಕು, ಇಲ್ಲ ಯಾವ್ದಾರ ಹೀರೋ ಹೋಲಿಸ್ಕೋಬೋದು. ಸೊ ನಿಮ್ಮ ಅನಿಸಿಕೆ, ನೀವು ಮದುವೆ ಆಗೋ ಹುಡುಗ ಯಾವ ಥರ ಇರಬೇಕು ಅಂತ ನಿಮ್ಗೆ ಅನಿಸುತ್ತೆ?
ಕನ್ನಡದವನಾಗಿರ್ಬೇಕಂತ ಇಷ್ಟ, ಆಮೇಲೆ ಬಿಯರ್ಡ್ ಇರ್ಬೇಕನ್ನೋದಿಷ್ಟ,
ಖಂಡಿತ. ಓ, very nice style.
And obviously ಒಳ್ಳೆಯವನಾಗಿರ್ಬೇಕು, ಅದ್ರ ಜೊತೆ ನೋಡೋಕ್ಕೂ ಚೆನ್ನಾಗಿರಬೇಕು.
ಖಂಡಿತ ಅಲ್ವಾ, ಸ್ಮಾರ್ಟ್ ಲುಕ್ಕಿಂಗ್ ಅನ್ನೋದು ಇವಾಗ ಯಾವ ಹೆಣ್ಮಕ್ಳಿಗೆ ಇಷ್ಟ ಆಗಲ್ಲ ಹೇಳಿ?
ಸೊ ಯಾ, ಅಷ್ಟೇ. ಅದು ಬಿಟ್ಟು ತುಂಬ ಡಿಮಾಂಡ್ಸ್ ಏನಿಲ್ಲ.
ನಿಮ್ಮನ್ನು ಚೆನ್ನಾಗಿ ನೋಡ್ಕೋಬೇಕು, ಶಾಪಿಂಗ್ ಕರ್ಕೊಂಡು ಹೋಗ್ಬೇಕು, ಆ ಥರದ್ದೆಲ್ಲ ಏನೋ ಆಸೆಗಳಿಲ್ವಾ ನಿಮಗೆ?
ಇಲ್ಲ ಇಲ್ಲ, ನನಗೆ ಶಾಪಿಂಗ್ ಆ್ಯಕ್ಚುಲಿ ಇಷ್ಟ ಇಲ್ಲ, ಶಾಪಿಂಗ್ ಇಷ್ಟ ಇಲ್ಲ.
ಓ, ನಿಮಗೆ ಇಂಟ್ರೆಸ್ಟ್ ಇಲ್ಲ ಶಾಪಿಂಗ್ ಅಂದರೆ? ವೆರಿ ಬ್ಯಾಡ್. ಆ್ಯಕ್ಚುಲಿ ನಾನು ಶಾಪಿಂಗಲ್ಲಿ ತುಂಬ ಕ್ರೇಜಿ, ಅದಕ್ಕೆ ಜನರಲಿ ಹೆಣ್ಮಕ್ಳಿಗೆ ಆ ಶಾಪಿಂಗ್ ಹುಚ್ಚಿರುತ್ತಲ್ವ, ಅದಕ್ಕೆ ಕೇಳಿದ್ದು.
ಹೌದು, ನಾನು ಶಾಪಿಂಗ್ ಹೋದ್ರೆ ನಮ್ಮಮ್ಮ ಬಟ್ಟೆ ತಗೋ ತಗೋ ಅಂತ ಇರ್ತಾರೆ, ನಾನಿಲ್ಲ ಸಾಕು ಬಾ ಮನೆಗೆ ಹೋಗೋಣ ಅಂತೀನಿ. ಅಂಗಡೀಲಿರೋರೆಲ್ಲ ಅದೇ ಹೇಳ್ತಾರೆ, ಏನು ಮೇಡಮ್ ಎಲ್ಲರೂ ಬಟ್ಟೆ ಬೇಕಂದರೆ ನೀವು ಬೇಡ ಅಂತೀರಾ ಅಂತ.
ಓಕೆ, ಅದಕ್ಕೆ ನಾನೇ ಸರ್ಪ್ರೈಸ್ ಆದೆ ಸೀರಿಯಸ್ಲಿ. ಓಕೆ, ಸೊ ಇದು ಈ ಥರ ಮಿಕ್ಸ್ ಮಾಡ್ತಾನೆ ಇರಬೇಕಾ?
ಹಾಂ, ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಬೇಕು, ಇಲ್ಲ ಅಂದರೆ ಸೀದೋಗುತ್ತೆ.
ಓಕೆ
ಅದಕ್ಕೆ
ಓಕೆ, ಅದು ಬಾಯ್ಲ್ ಆಗ್ತಾ ಇಲ್ಲಿ. ಮತ್ತೆ ಹೇಳಿ, ನೀವು ಇಷ್ಟೊತ್ತು ಹೇಳ್ತಾ ಇದ್ರೆ ಡ್ರೀಮ್ ಬಗ್ಗೆ, ಡ್ರೀಮ್ ಬಾಯ್ ಬಗ್ಗೆ ಕೇಳಿದೆ. ಸೊ ನೆಕ್ಸ್ಟ್ ಏನೇನೆಲ್ಲ ನಿಮ್ಮ ಆಸೆಗಳಿದೆ ಲೈಫಲ್ಲಿ, ಏನು ಅಚೀವ್ ಮಾಡ್ಬೇಕು ಅಂದ್ಕೊಂಡಿದ್ದೀರಾ?
ಏನಿಲ್ಲ, ಸದ್ಯಕ್ಕೆ ಚೆನ್ನಾಗಿ ದುಡಿಬೇಕು, ನನಗೆ ಏನೇನು ಇಷ್ಟ ಇದೆ ಅದನ್ನು ತೊಗೊಬೇಕು, ಮತ್ತು ಒಳ್ಳೆ ಹುಡ್ಗನ ನೋಡಿ ಮದುವೆ ಆಗಬೇಕು ಅಷ್ಟೇ.
ಓಕೆ, ಸದ್ಯಕ್ಕೆಲ್ಲ ಹೆಣ್ಮಕ್ಳಿಗೂ ಯಾವ ಥರ ಆಸೆ ಇರುತ್ತೆ ಅದು ಒಂದು ಮಾತ್ರ ಇಟ್ಕೊಂಡಿದ್ದೀರಾ.
ಎಸ್ ಎಸ್.
ಸೊ ನೀವು ಸ್ಟೇಜ್ ಮೇಲೆ ನಾಟಕದ ಶೋಸ್ ಎಲ್ಲ ಮಾಡ್ತಾ ಇದ್ದಿ ಅಂತ ಹೇಳಿದ್ರಿ.
ಹೌದು.
ಮೂವೀಸಲ್ಲಿ ಯಾವುದು ಆಫರ್ಸ್ ಬಂದಿರಲಿಲ್ವಾ?
ಬಂತು ಮೂವೀಸ್ ಆಫರ್, ಅವಾಗ ತುಂಬ ಬಂತು.
ಓಕೆ.
ತಮಿಳಲ್ಲಿ ವಿಶಾಲ್ ಸರ್ ಜೊತೆನೂ ಬಂತು, Big banner.
Oh, very nice.
But ನನಗೆ ಅವಾಗ ಇಂಟ್ರೆಸ್ಟ್ ಇತ್ತು, ಬಟ್ ಆಮೇಲೆ ಜಿಮ್ ಲೈನಿಗೆ ಬಂದೆ ಹಂಗೆ. ಸೊ ಜಿಮ್ ಲೈನೇ ಹಂಗೆ ಸೆಟ್ ಆಗೋಯ್ತು.
So ಯಾವುದೊಂದು ನೀವು ಆಫರ್ ಅಕ್ಸೆಪ್ಟ್ ಮಾಡ್ಕೊಂಡಿಲ್ಲ ಹಾಗಾದರೆ?
so ಆ್ಯಕ್ಚುಲಿ ಇಲ್ಲ,
ಓಕೆ, ಇನ್ನು ಮುಂದೆ ಏನಾದರೂ ಮಾಡಬೇಕನ್ನೋ ಆಸೆ?
ಆ ಥರ ಏನಿಲ್ಲ. ಬಟ್ ಒಳ್ ಚೆನ್ನಾಗಿರೋದು ಬಂದರೆ ಡೆಫಿನೆಟ್ಲಿ ಮಾಡ್ತೀನಿ. ಬಟ್ ಸದ್ಯಕ್ಕೆ ತಲೇಲಂತೂ ಏನು ಆ ಥರ ಇಲ್ಲ ಮಾಡಬೇಕು ಅನ್ನೋದು.
ಓಕೆ,
ಮಾಡಬೇಕಂತ ಅನ್ಸಿದ್ರೆ ಯಾವುದಾದ್ರೂ ಒಳ್ಳೆ ಆಫರ್ ಬಂದರೆ ಖಂಡಿತ ಮಾಡ್ತೀನಿ.
ಆಲ್ the best. ಯಾಕಂದರೆ ಮುಂಚೆನೇ ನಿಮಗೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಬಂದರೆ ಖಂಡಿತ ಮಾಡಿ, ಬಿಡಬೇಡಿ.
Yes yes thank you.
Okay, ಬೇರೆ ಎಲ್ಲ ಇನ್ನು ಯಾವ್ಯಾವ ಥರ ಹಾಬೀಸ್ ಇದೆ ಮ್ಯಾಮ್ ನಿಮಗೆ?
ಫ್ರೀ ಟೈಮಲ್ಲಿ ಕೆಲಸ ಇಲ್ದಿದ್ದಾಗ ವೀಕೆಂಡ್ಸ್ ಯೂಶ್ವಲಾಗಿ ಸ್ಯಾಟರ್ಡೆ ಸಂಡೇ ನಾನು ಕೆಲಸ ಮಾಡಲ್ಲ.
Okay.
So free time ಇದ್ದಾಗ ತ್ರೀ ಮಂತ್ಸ್ ಒನ್ಸ್ ಅಥವಾ five months once trekking organise ಮಾಡ್ತೀನಿ Friends ಜೊತೆ.
Oh wow, very nice. ಹಾಂ,
ಮು ಲೈಕ್ ಮೋಸ್ಟ್ಲಿ ನಂದು ಕ್ಲೋಸ್ ಸರ್ಕಲ್ ಬರ್ತಾರೆ, ಒಂದು twenty twenty five members.
Okay,
So ಅವ್ರ ಜೊತೆ ಟ್ರೆಕ್ಕಿಂಗ್ ಹೋಗ್ತಾ ಇರ್ತೀವಿ. ಇಲ್ಲಿ ತನಕ ಒಂದು ಮೂರಿಂದ ನಾಲ್ಕು ಟ್ರೆಕ್ ಆರ್ಗನೈಸ್ ಮಾಡಿದ್ದೀನಿ.
very nice, very nice.
So
ಯಾವ ಜಾಗಕ್ಕೆಲ್ಲ ಹೋಗ್ತಾ ಇರ್ತೀರಾ ಮ್ಯಾಮ್ ಯೂಶಲಿ?
ಇಲ್ಲಿ ತನಕ ಬರೀ ವೆಸ್ಟರ್ನ್ ಘಾಟ್ಸ್ ಚಿಕ್ಕಮಂಗ್ಳೂರು ಸೈಡೇ ಹೋಗಿರೋದು.
Oh, okay
ಅಲ್ಲಿ ನನ್ನ ಫ್ರೆಂಡ್ದು, ನಂದು one of the close friend home stay ಇದೆ.
okay okay.
So ಅಲ್ಲೇ ಹೋಗ್ತೀವಿ ಯೂಶ್ವಲ್ ಆಗಿ ಬೇರೆ ಬೇರೆ ಜಾಗಗಳಿಗೆ. ಬಟ್ ಈ ಸಲ ಬೇರೆದು ಸಕಲೇಶ್ಪುರ ಕಡೆ ಹೋಗೋಣ ಅಂದ್ಕೊಂಡಿದ್ದೀವಿ. ಸೊ ಮಾರ್ಚಲ್ಲಿ ಪ್ಲ್ಯಾನ್ ಮಾಡ್ತಾ ಇದ್ದೀನಿ.
ಸೊ ಯೂಶಲಿ ತ್ರೀ ಮಂತ್ಸ್ ಒಂದ್ಸಲ ಹೋಗ್ತೀರಾ ಅಥವಾ?
ತ್ರೀ ಮಂತ್ಸ್ ಅಥವಾ ಫೈವ್, ಅಂದರೆ ತ್ರೀ ತ್ರೀಯಿಂದ ಫೈವ್ ಮಂತ್ಸ್ ಸ್ಪ್ಯಾನಲ್ಲಿ, ಲೈಕ್ ಯಾಕಂದರೆ ನಂದು ಫ್ರೆಂಡ್ಸ್ ಎಲ್ಲರೂ ಕೆಲಸ ಮಾಡ್ತಾ ಇದ್ದಾರೆ. ಸೊ ಅದನ್ನು ನೋಡಿಕೊಂಡು ಎಲ್ಲರೂ ಒನ್ ಟೈಮ್ಗೆ ಇಪ್ಪತ್ತು ಇಪ್ಪತ್ತೈದು ಜನಕ್ಕೆ ಒನ್ ಟೈಮಿಗೆ ಹಾಕೊಬೇಕಂದ್ರೆ ಕಷ್ಟ.
ಹಾಂ, ಹೌದು.
ಸೊ ಅದನ್ನೆಲ್ಲ ನೋಡಿಕೊಂಡು organise ಮಾಡ್ತೀನಿ.
Okay
ಅಟ್ಲೀಸ್ಟ್ ಇಯರ್ಲಿ ಎರಡರಿಂದ ಮೂರಂತೂ ಹೋಗೇ ಹೋಗ್ತೀವಿ.
okay okay.
So
So next time ಹಾಗಾದರೆ ಪ್ಲೀಸ್ ನನಗೂ ಸಜೆಸ್ಟ್ ಮಾಡಿ. ನನಗೂ ಟ್ರೆಕ್ಕಿಂಗ್ ಅಂದರೆ ತುಂಬ ಕ್ರೇಜ್ ಇದೆ. Then ನಾನು ನಿಮ್ಮ ಜೊತೆ ಒಂದು ಸಲ ಜಾಯಿನ್ ಆಗ್ತೀನಿ.
ಡೆಫಿನೆಟ್ಲಿ ಪ್ಲೀಸ್ ಬನ್ನಿ, ಖಂಡಿತ ಹೇಳ್ತೀನಿ.
ಓಕೆ. ಸೊ ಇವಾಗ ರೆಡಿ ಇದೆಯಲ್ಲ ಮ್ಯಾಮ್ ಇದು?
ಎಸ್, ರೆಡಿ ಆಗಿದೆ. ಸ್ಟವ್ ಆಫ್ ಮಾಡಿಕೊಂಡು ಸರ್ವ್ ಮಾಡ್ಕೊಳ್ಳೋಣ.
ಓಕೆ,
ನಮ್ಮನೆ ಸ್ಪೆಷಲ್ ಶಾವಿಗೆ ಪಾಯಸ ರೆಡಿ ಆಗಿದೆ. ಟೇಸ್ಟ್ ಮಾಡಿ ಹೇಳಿ ಹೇಗಿದೆ ಅಂತ.
ಖಂಡಿತ ಮ್ಯಾಮ್. ನೋಡೋದಲ್ಲ ವೀಕ್ಷಕರೇ, ಚೈತ್ರ ಅವರು ಇವತ್ತು ನಮಗೋಸ್ಕರ ಶಾವಿಗೆ ಪಾಯಸನ ರೆಡಿ ಮಾಡಿ ಕೊಟ್ಟಿದ್ದಾರೆ. ಸೊ ತಿನ್ಬಿಟ್ಟು ರುಚಿ ಹೇಗಿದೆ ಅಂತ ಹೇಳ್ತೀನಿ ಬನ್ನಿ.
ಹೇಗಿದೆ ಮೇಡಮ್?
ತುಂಬ ಚೆನ್ನಾಗಿ ಬಂದಿದೆ. ಸೊ ನಾನು ಅದು ಟೇಸ್ಟ್ ಮಾಡ್ತಾ ಇದ್ದೀನಿ. ಸೊ ದ್ರಾಕ್ಷಿ ಗೋಡಂಬಿ ಎಲ್ಲ ಹಾಕಿರೋದು ಮೇಲೆ ನೀವು ಶುಗರ್ ಕ್ವಾಂಟಿಟಿ ಎಲ್ಲ ಕರೆಕ್ಟಾಗಿದೆ ಮ್ಯಾಮ್.
Thank you,
ತುಂಬ ಚೆನ್ನಾಗಿ ಬಂದಿದೆ. ಸ್ವೀಟ್ ಜಾಸ್ತಿನೂ ಇಲ್ಲ, ಸೊ ಕಡಿಮೆ ಇಲ್ಲ, ಈಕ್ವಲ್ ಆಗಿದೆ. Very tasty.
thank you, thank you,
ಹ್ಞೂ super. So ನಮ್ಮ B R kitchen ಕಡೆಯಿಂದ ನಿಮ್ಗೊಂದು ಸ್ಮಾಲ್ ಗಿಫ್ಟ್ ಮಾ.
thank you, thank you so much.
Thank you. So ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ರೆಸಿಪಿ shavige payasa ಚೈತ್ರ ಅವ್ರು ನಮಗೆ ಮಾಡಿಕೊಟ್ಟಿದ್ದಾರೆ. ಸೊ ನೀವು ನಮ್ಮ ಬಿ ಆರ್ ಕಿಚನಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕಾ? ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ವಾಟ್ಸಪ್ ಮಾಡಿ ನಿಮ್ಮ ಪ್ರೊಫೈಲ್ನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. ಮತ್ತೆ ನೆಕ್ಸ್ಟ್ ಎಪಿಸೋಡಲ್ಲಿ ಸಿಗ್ತೀನಿ. ನಮಸ್ಕಾರ.